ರೈಟ್, ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ಬ್ಯಾರಿಕೇಡ್ ವಿಚಾರಕ್ಕೆ ಸಂಬಂಧಪಟ್ಟ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಈ ಅಪ್ಡೇಟ್ಸ್ಗಳ ಬಗ್ಗೆ ಹೇಳೋದಾದ್ರೆ ಈಗಾಗಲೇ ಬ್ಯಾರಿಕೇಡನ್ನು ತೆರೆಯುವಂತೆ ಸಾರ್ವಜನಿಕರು ಕೂಡ ಈಗಾಗಲೇ ಸಾಕಷ್ಟು ಒತ್ತಡವನ್ನು ಹಾಕಿದ್ರು. ಆಂಬ್ಯುಲೆನ್ಸ್ ಹೋಗೋದಕ್ಕೆ ಸಾರ್ವಜನಿಕರಿಗೆ ಸಂಕಷ್ಟ ಆಗ್ತಾ ಇತ್ತು. ದರ್ಶನ್ ಇರುವಂಥ ಒಂದು ಠಾಣೆ ಇದೆ, ಆ ಠಾಣೆಗೆ ಕೆಲವೊಂದಿಷ್ಟು ರಿಸ್ಟ್ರಿಕ್ಷನ್ಸ್ಗಳನ್ನು ಹಾಕಿದ್ರು. ಸಾರ್ವಜನಿಕರು ಓಡಾಟ ಮಾಡೋದಕ್ಕೂ ಕೂಡ ಸಾಧ್ಯವಾಗ್ತಾ ಇರಲಿಲ್ಲ ಅಂತ ರಿಸ್ಟ್ರಿಕ್ಷನ್ಸ್ಗಳನ್ನು ಹಾಕಲಾಗಿತ್ತು. ಆದರೆ ಈಗ ಸಾರ್ವಜನಿಕರ ಒತ್ತಡ ಮತ್ತು TV9 ನಿರಂತರವಾಗಿ ವರದಿಯನ್ನು ಬಿತ್ತರಿಸ್ತಾ ಇತ್ತು. TV9 ನಿರಂತರದ ವರದಿಯ ಬಳಿಕ ಈಗ ರಸ್ತೆಗೆ ಅಡ್ಡಲಾಗಿ ಹಾಕಿದ್ದಂಥ ಬ್ಯಾರಿಕೇಡ್ಗಳನ್ನು ರಿಮೂವ್ ಮಾಡಿ ಈಗ ಸಾರ್ವಜನಿಕರ ಓಡಾಟಕ್ಕೆ ಅನುಕೂಲವನ್ನು ಕೂಡ ಮಾಡಿಕೊಳ್ಳಲಾಗ್ತದೆ. ಯಾಕಂದರೆ ದರ್ಶನ್ ಬಂದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ, ಏಕೈಕ ಕಾರಣಕ್ಕೋಸ್ಕರ ಅಲ್ಲಿ ಬ್ಯಾರಿಕೇಡನ್ನು ಹಾಕಿದರೆ ರಸ್ತೆಗೆ ಅಡ್ಡಲಾಗಿ ಯಾವುದಾದ್ರೂ ಸಂಪರ್ಕಕ್ಕೆ ಸಮಸ್ಯೆ ಉಂಟು ಮಾಡಿದ್ರೆ ಅದು ನಿಜಕ್ಕೂ ಕೂಡ ಸರಿಯಲ್ಲ. ಯಾಕೆಂದರೆ ಸಾರ್ವಜನಿಕರು ಓಡಾಟ ಮಾಡುವಂಥ ದೃಶ್ಯ, ಒಬ್ಬ ಆರೋಪಿಗೆ ಯಾವ ರೀತಿ ಮಾಡ್ತಾರೆ ಅದೇ ಥರ ಟ್ರೀಟ್ಮೆಂಟ್ ಕೊಡಬೇಕಷ್ಟೇ. VIP ಆದ್ರೂ VVIP ಆದ್ರೂ ಸುಮ್ಮನೆ ಒಳಗಡೆ ಸ್ಟೇಷನಲ್ಲಿ ಇರಬೇಕಷ್ಟೇ. ಉಳಿದಂಥ ಬಂದೋಬಸ್ತೆಲ್ಲ ಪೊಲೀಸರ ವಿಚಾರ. ಅದನ್ನು ಬಿಟ್ಟು ಈ ಥರ ರಸ್ತೆಗೆ ಅಡ್ಡ ಹಾಕೋದು, ಸಾರ್ವಜನಿಕರು ಎಲ್ಲೂ ಓಡಾಡಬಾರ್ದು ಅನ್ನುವಂಥದ್ದು, ಎಲ್ಲೂ ಹೋಗಬೇಡಿ ಅನ್ನುವಂಥದ್ದು ಸರಿಯಲ್ಲ. ಹೀಗಾಗಿ ಈಗ TV9 ಕೂಡ ನಿರಂತರವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರದಿ ಮಾಡಿತ್ತು. ಇನ್ಫ್ಯಾಕ್ಟ್ ಬೀಡಿ ಸಿಗರೇಟ್ ಎಲ್ಲ ಕೊಟ್ಟಿದ್ರಂತೆ, ನೀನೆ ಬಿರಿಯಾನಿ ಕೂಡ ಕೊಟ್ಟಿದ್ರು ಅನ್ನುವಂಥ ಮಾಹಿತಿ ಕೂಡ ಆಯಿತು. ಇದರ ಜೊತೆ ಜೊತೆಗೆ ಅತ್ತ ಹೋಮ್ ಮಿನಿಸ್ಟರ್ ಕೂಡ ಆ ಥರದ್ದೇನೂ ನಡೆದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ತೆರೆಮರೆಯಲ್ಲಿ ಏನು ನಡೆಯುತ್ತೆ ಯಾರಿಗೆ ಗೊತ್ತು. ಎನಿವೆ, ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್. ಅನ್ನಪೂರ್ಣೇಶ್ವರಿ ಠಾಣಾ ಸ್ಥಾನ ಆ ಜಾಗದಿಂದನೇ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ರೆ ಅನ್ನಪೂರ್ಣೇಶ್ವರಿ ಠಾಣೆ ಇದೆ, ಅನ್ನಪೂರ್ಣೇಶ್ವರಿ ನಗರದ ಠಾಣೆ ಇದೆ, ಅದೇನು ಅನ್ನ ಸಂತರ್ಪಣೆ ಏನು ನಡೀತಾ ಇರಲಿಲ್ಲ, ಆದರೂ ಕೂಡ ಜೋರಾಗಿ ಶಾಮಿಯಾನೆಲ್ಲ ಹಾಕಿದ್ರು. ಇದ್ರ ಜೊತೆಗೆ ರಸ್ತೆಗೆ ಅಡ್ಲಾಗಿ ಕೂಡ ಎಲ್ಲ ಬ್ಯಾರಿಕೇಡ್ಗಳನ್ನೆಲ್ಲ ಕೂಡ ಹಾಕ್ಬಿಟ್ಟಿದ್ರು. ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಅಂತಿಮವಾಗಿ ಎಲ್ಲ ಒಂದು ಕಡೆಗೆ VVIP treatment ಕೊಡ್ತಾ ಇದ್ರು ಅಂತ ಭಾವನೆ ಕೂಡ ಬರ್ತಾ ಇತ್ತು ಒಂದು ಕಡೆಗೆ. ಇದರ ಜೊತೆಗೆ ಸಾರ್ವಜನಿಕರ ಓಡಾಟಕ್ಕೆ, ಸಂಚಾರಕ್ಕೆ ಕೂಡ ದೊಡ್ಡ ಸಮಸ್ಯೆ ಉಂಟಾಗ್ತಾ ಇತ್ತು. ಈಗ ಪರಿಸ್ಥಿತಿ ಹೇಗಿದೆ? ಈಗ ಸುತ್ತಮುತ್ತಲಿನ ಪ್ರದೇಶ ಜನರಿಗೆ ಓಡಾಟಕ್ಕೆ ಅನುಕೂಲ ಆಗ್ತಾ ಇದೆಯಾ?
ಪ್ರಮೋದ್, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಸುತ್ತಮುತ್ತ 200 ಮೀಟರ್ಗೆ ನಿಷೇಧಾಜ್ಞೆಯನ್ನ ಜಾರಿ ಮಾಡಿ ಸ್ಟೇಷನ್ ಸುತ್ತ ಏನು ಶಾಮಿಯಾನದ ಸೈಡ್ ವಾಲ್ಗಳನ್ನು ಕಟ್ಟಿಸಿ ಸ್ಟೇಷನ್ ಇಂದ ಎರಡೂ ಬದಿಯ ರಸ್ತೆಗಳನ್ನ ಸಾರ್ವಜನಿಕ ರಸ್ತೆ ಅಂದ್ರೆ ನಾವು ಈಗೇನು ನಿಂತಿದ್ವಿ ಇದು ಸ್ಟೇಷನ್ ಮುಂಭಾಗದಲ್ಲಿರುವಂತಹ ರಸ್ತೆ, ಸುಮಾರು 60 ಅಡಿ ರಸ್ತೆ. ಈ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು ಓಡಾಡ್ತಾರೆ, ಸಾವಿರಾರು ಜನರು ಬಳಸ್ತಾರೆ ಈ ರಸ್ತೆಯನ್ನ. ಅಂಥದ್ರಲ್ಲಿ ಈ ರಸ್ತೆಯನ್ನ ಮುಂದಿರುವಂತ ಇಲ್ಲಿಂದ ಒಂದು 50 ಮೀಟರ್ ದೂರದಲ್ಲಿ ರಸ್ತೆಯನ್ನ ಬ್ಯಾರಿಗೇಟ್ ಹಾಕಿ ಬಂದ್ ಮಾಡಿದ್ರು. ಬೆಳಗ್ಗೆ ಸಾರ್ವಜನಿಕರು ವಾಕಿಂಗ್ ಬಂದಂತ ಸಾರ್ವಜನಿಕರಾಗ್ಬೋದು, ಮತ್ತೆ ಇಲ್ಲಿ ಓಡಾಡೋಂಥ ಸಾರ್ವಜನಿಕರಾಗ್ಬೋದು, ಮತ್ತೆ ದಿನನಿತ್ಯ ಓಡಾಡೋಂಥ ಸ್ಕೂಲ್ ಬಸ್ಗಳಾಗ್ಬೋದು, ಎಲ್ಲರನ್ನೂ ತಡೆದ್ರು. ಹಿಂಸೆಯನ್ನು ಕೊಟ್ಟು ಅವರೆಲ್ಲರೂ ಸಹಿತ ಇಲ್ಲಿಂದ ಸುಮಾರು 1 ಕಿಲೋಮೀಟರ್ ದೂರ ಸುತ್ತಾಡ್ಕೊಂಡ್ ಬಂದು ಇಲ್ಲಿಂದ 50 ಮೀಟರ್ ಹೋಗೋ ದೂರಕ್ಕೆ 1 ಕಿಲೋಮೀಟರ್ ದೂರ ಸುತ್ತಾಡ್ಕೊಂಡ್ ಬರುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ರು. ಅದಾದ್ಮೇಲೆ ಯಾವಾಗ TV9 ಸೇರಿದಂತೆ ಎಲ್ಲ ಕಡೆ ಇದರ ಬಗ್ಗೆ ವ್ಯಾಪಕವಾದಂತ ಒಂದು ವಿರೋಧ ವ್ಯಕ್ತವಾಯಿತು. ಮತ್ತೆ ಇಲ್ಲಿ ಪ್ರತಿನಿತ್ಯ ರಸ್ತೆ ಬಳಸ್ತಿದ್ದಂಥ ಸಾರ್ವಜನಿಕರಿಗೆ ನಾವು ಪ್ರತಿನಿತ್ಯ ಇಲ್ಲಿ ವಾಸ ಮಾಡೋರು, ನಾವು ಪ್ರತಿನಿತ್ಯ ಜೀವನ ಮಾಡೋರು, ಅಲ್ಲಿ ಯಾರನ್ನು ಅರೆಸ್ಟ್ ಮಾಡಿದ್ದೀರಾ ಅಂತೇಳಿ ನಮ್ಮ ಜೀವನಕ್ಕೆ ಯಾಕೆ ನೀವು ತೊಂದರೆ ಮಾಡ್ತೀರಾ, ನಮ್ಮ ಲೈಫ್ ಡೈಲಿ ಲೈವ್ಲಿಹುಡ್ಗೆ ಯಾಕೆ ನೀವು ತೊಂದರೆ ಕೊಡ್ತೀರಾ ಅನ್ನೋ ನಿಟ್ಟಿನಲ್ಲಿ ಸಾರ್ವಜನಿಕರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ ನಂತರವಾಗಿ ಸುಮಾರು ಒಂದು 11, 10:45, 11 ಗಂಟೆ ಸಂದರ್ಭದಲ್ಲಿ ಈ ಒಂದು ರಸ್ತೆಯನ್ನ ಕ್ಲಿಯರ್ ಮಾಡಿ ಸಾರ್ವಜನಿಕರು ಬಳಸಬೇಕಾದಂತ ರಸ್ತೆಯನ್ನ ಸಾರ್ವಜನಿಕರಿಗೆ ಕೊಡುವಂತ ಕೆಲಸವನ್ನ ಪೊಲೀಸರು ಮಾಡಿದ್ರು.
ನಿಜ
ನಿನ್ನೆಯಿಂದ ಈ ರಸ್ತೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡ್ಕೊಂಡು ಪೊಲೀಸರು ಕೂತಿದ್ರು. ಶಾಮಿಯಾನ ಹಾಕೊಂಡು ಒಳಗಡೆ ಪ್ರೈವಸಿ ಕಾಪಾಡುವಂತ ಕೆಲಸವನ್ನ, ಒಂದು ಇಂಪಾರ್ಟೆಂಟ್ VIP treatment ಕೊಡುವಂತ ಕೆಲಸವನ್ನ ಪೊಲೀಸರು ಇನ್ನೂ ಕಂಟಿನ್ಯೂ ಮಾಡಿದ್ದಾರೆ. ನವೀನ್.
ನಿಜ ನಿಜ. ಇನ್ನು ಬೀಡಿ ಸಿಗರೇಟ್ ಎಲ್ಲ ಕೊಡಬೇಕು ಅನ್ಸುತ್ತೆ ಪ್ರಜ್ವಲ್. ಎನಿವೇ thank you, ಧನ್ಯವಾದ ನಿಮ್ಮೆಲ್ಲ ಮಾಹಿತಿ.